ಶಂಕರಪ್ಪ ಲೇ ಶಂಕರಪ್ಪ ಸವಿತಮ್ಮ ಅಮಣೇ ಸವಿತಮ್ಮ ಯಾರಿದ್ದೀರ ಅಮಣೆ ಶಂಕರ ನೋಡ್ತೀನಿ ಗೌಡ್ರಿ ಇವರು ದೌಲ ಆ ಗೌಡ್ರು ಮನೆ ಬಾಗಿಲಿಗೆ ಬಂದು ಕೂಗಿರೋರು ವರೀಕ್ ಬರಲ್ವಲ್ಲ ತಡೀರಿ ನಾನು ಕೂಗ್ತೀನಿ ಬರ್ತಾನೆ ಶಂಕರ ಏ ಶಂಕರ ಬಲ್ಲವರಿಗೆ ಮನೆ ಬಾಗಿಲಿಗೆ ಗೌಡ್ರು ಬಂದ பிரதமர் வரைக்கும் குடும்பத்தினர் கண்டித்து வழி சேர்க்க மாட்டேன் பாலேஜர் குடும்பத்தினர்

ಏನ್ ಗೌಡ್ರಿ ಸಮಾಚಾರ ಬಾ ಬಾಬಾ ಬಾ ನಿಮ್ಮಂತ ನಮ್ಮಕ್ ಬಂದಿದ್ದೇ ದೊಡ್ಡ ಪುಣ್ಯ ಹೋಗ್ಬಿಡ್ರಪ್ಪ ಹಾ ಗೌಡ್ರು ಬಂದೇವ್ರೆ ಸೀನಪ್ಪ ಬಂದೇವನೇ ಇವ್ರಿಬ್ರ ಜೊತೆ ಬೋರಾಜ್ ಬಂದೇವನೇ ಹಾ ಏನ್ರಿ ಗೌಡ್ರೆ ಸಮಾಚಾರ ಬಂದಿದ್ದು ನಮ್ಮಂತ ಬಡೋರ್ ಮಂತ ಶಂಕರ ಏ ನಟನಿ ಹಂಗಾರ ಗೌಡ್ರು ನಿಮ್ ಮಂತ್ ಎಂದೂ ಬಂದೇ ಇಲ್ವ ಎದ್ರಿ ಸಿಕ್ಕಿರ್ ಮಾತಾಡಿಸ್ತಾರ ಅಂಗಡಿ ಮಂತ್ ಸಿಕ್ಕಿರಿ ಟೀ ಕೊಡಿಸ್ತಾರೆ ಬಡವರು ಬಂತ ಬೈ ಈ ಬತ್ತಿ ಈಕೆ ನಿಂತ್ಕೊಂಡು ಈಜವ್ ಹಾ ನಾ ಲೆಕ್ಕ ಕೆಲ್ಸ ಕೆಲ್ಸ ಏನೋ ಜಂಕ್ರಣ ಇಲ್ಲೇ ಕೆಲ್ಸ ಏನ್ ಮಾಡಿರ್ ಸೀನಾ ಶಿವಿನ ಹಲ್ತ ಕೆಮ್ಮೆ ಕೊಟ್ಟು ಹೊಡ್ಕೊಂಡು ಹೋಗನ ಅಂತ ಹೊಲ್ಟಿದ್ದ ಈ ಗೂಡ್ರ ಉದುರುತೈತಲ್ವೇ ಯಾತ್ ಮಾಡಕ್ಕೂ ಬೇಜಾರು ಒಕ್ಕಣ ಹೌಡ್ರಿ ಇಲ್ಲೇ ಹಿಂಗ್ ನಿಂತ್ಕಡ್ರಿ ಏ ಕೇಳ ಕೇಳಬಳ್ಳಿ ಓ ನೀವು ಮನಮನಸು ಇಂದ ಅರ್ಧ ಅರ್ಧ ಗಂಟೆ ಒಂದೊಂದು ಗಂಟೆ ನಿಂತ್ಕೊಂಡ್ರೆ ನಮ್ಮ ಕೆಲಸ ಆಗಲ್ಲ ಬರ್ಬೇಕು ಕೇಳಬೇಕು ರ ಬರೀ ಕೇಳಬನ್ನಿ ಲೇ ಶಂಕರಣ್ಣ ನಾನು ಬಂದಿದ್ದ ಉದ್ದೇಶ ಇನ್ನೇನು ಇಲ್ಲ ಕಳ್ಳ ಇಪ್ಪತ್ತೇಳನೇ ತಾರೀಕು ಊರಾಗೆ ಗಣಪತಿ ಇಕ್ಬೇಕು ಅಂತನ ಮಾತಾಡ್ಕೊಂಡಿದ್ದೀವಿ ಈ ಸಲಿನ ಒಂಚೂರು ಜೋರಾಗೆ ಮಾಡೋಣ ಅಕ್ಕಪಕ್ಕದೂರರೆಲ್ಲ ಜೋರಾಗಿ ಮಾಡ್ತಾರೆ ನಾವು ಸಣ್ಣ ಪುಟ್ಟದಾಗ ಮಾಡಿ ಹೆಂಗೆ ಅಂತ ಹೇಳ್ಬಿಟ್ಟು ಎಲ್ಲ ಸೇರ್ಕೊಂಡ್ಬಿಟ್ಟು ಒಂದು ದೊಡ್ಡದಾಗೆ ಮಾಡೋಣ ಜೋರಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಈ ವರ್ಷದಿಂದ ಏನು ನಾವು ದೇವ್ರಿಗೆ ದುಡ್ಡು ಹಾಕ್ತೀವಲ್ಲ ಹಂಗೆನೋ ಇದಕ್ಕೂ ದುಡ್ಡು ಹಾಕೋಣ ಅಂತನ ದುಡ್ಡು ಹಾಕೋದು ಅಂತ ಅಂದರೆ ಮನೆ ಮೇರೆ ಇಷ್ಟು ಅಂತ ಹಾಕಲ್ಲ ನಿಮ್ಮ ಕೈಲಾದೊಟ್ಟು ಕೊಡಿರಿ ಅಂತ ನಾನು ಕೇಳೋದು ಹಾಂ ಅದಕ್ಕೆ ನಿಮ್ಮಂತ ಅಂತ ಬಂದಿದ್ದೀನಪ್ಪ ನಾನು ಇಷ್ಟೇ ಅಂತ ಗೆರೆ ಕೈ ಕುಂಬ್ಕೊಂಬಲ್ಲ ಅರ್ಥ ಆಯ್ತೆ ಇಷ್ಟೇ ಕೊಡಪ್ಪ ನೀನು ಶಂಕರಪ್ಪ ಅಂತ ಗೆರೆ ಕೊಯ್ಯಲ್ಲ ನೀನು ಮನ್ಸಿಗೆ ತಡೆಯೋ ಓಟು ಸ್ವಾಮಿ ಭಕ್ತಿ ಊರರಿಗೆ ಪ್ರಸಾದ ಇವೆಲ್ಲ ಕೊಡೋದ್ರಿಂದನ ಯಾಕೆಂದರೆ ನಾವಿಂದು ಗಣೇಶನ್ ತರಬೇಕು ಹಾಂ ಊರ ಊಟ ಹಾಕಿಸ್ಬೇಕು ಒಂದು ಒಳ್ಳೆ ಪೂಜೆ ಮಾಡಿಸ್ಬೇಕು ಐದು ದಿನಕ್ಕೆ ಎಮ್ತೀವಿ ಐದು ದಿನನೂ ಪೂಜೆ ಮಾಡಿಸ್ಬೇಕು ಎಲ್ಲ ಖರ್ಚುಗಳು ಇದಾವೆ ಅದಕ್ಕೆ ನೋಡ್ಕೊಂಡು ತೀರನಾ ನಿನ್ನ ಮನ್ಸಿಗೆ ತಡೆಯೋ ಓಟ ಕೊಟ್ಬಿಡಪ್ಪ ಅಯ್ಯೋಟ್ ಬರ್ಕಂಬನಪ್ಪ ಗೌಡ್ರೆ ನೀನು ಗಮ್ತೀನಿ ಅಂತ ಬೇಜಾರು ಮಾಡ್ಕೊಂಬಕ್ಕೆ ಹೋಗ್ಬೇಡ್ರಿ ನಮ್ಮ ಮನೆ ಪರಿಸ್ಥಿತಿ ನಿಮ್ಗೆ ಗೊತ್ತಿಲ್ಲದೇನಿಲ್ಲ ಎಲ್ಲ ಗೊತ್ತೈತಿ ಮೊನ್ನೆ ಮೋಟ್ರ್ ಪಂಪ್ ಸುಟ್ಟೋಗಿ ಎತ್ಸಣ ಅಂತ ಹೋದ್ರೆ ಆ ಮೋಟ್ರು ಪಂಪನು ಕಿತ್ಕೊಂಡು ಕೆಳಕೆ ಬಿದ್ದೋತು ಹ್ಞೂ ಅದಕ್ಕೊಂದು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚು ತಿರ್ಗ ತಿರ್ಗಾ ನಮ್ಮ ಮನೆಯೊಳಗೆ ಆಪ್ರೇಷನ್ ಆಯಿತು ಅದಕ್ಕೆ ಈಟ ಊಟ ಖರ್ಚಾತು ಹೊಲ್ತಕ್ಕೆ ರಾಗಿ ಹಾಕ್ಸೋಕು ಅದಕ್ಕೆ ಗೊಬ್ಬರ ಬೀಜ ಅಂತ ಹೋದೆ ಅದಕ್ಕೊಂದು ಖರ್ಚಾತು ಖರ್ಚು ನಮ್ಮ ಮನೆಗೆ ಒಂದಿಟ್ಟು ಬರೇಗೈ ಆಗಿದ್ದೀವಿ ನೋಡ್ಕೊಂಡು ಹಾ ತಡೋದ್ ಕೇಳ್ರಿ ನೀವು ಜಾಸ್ತಿ ಕೇಳಕ್ ಹೋಗ್ಬೇಡ್ರಿ ಗೌಡ್ರಿ ಯಾಕೆಂದ್ರೆ ಶಕ್ತಿ ಇಲ್ಲ ಭಗವಂತ ಆ ಶಕ್ತಿ ಕೊಟ್ರೆ ನಾನ್ ಕೂಡ ಹಿಂದೂ ಮುಂದೆ ನೋಡಲ್ಲ ಹೆಂಗ ನೀವೇಟ್ ಬರ್ಕೊಂತರ ಬರ್ಕಳ್ರಿ ಲೇ ಲೇ ಶಂಕರ ಮುಚ್ಕಂಡಿರಲಾ ಕಂಡೇವ್ರಿನ್ನ ಎಲ್ಲರೂ ಮನೆಗೂ ದೋಸೆ ತೂತಾದ್ರೆ ಮನೆ ಮುದ್ದೆನೆ ತೂತು ಕಳ್ಳವ ಬಂದು ಫಸ್ಟ್ನೇ ಮನೆ ಕೇಳ್ತಾ ಇದ್ದೀವಿ ಬೋಣಿಗೆನ ಕರೆಕ್ಟಾಗಿ ಉಡ್ಬೇಕು ಹೋಗಲಾ ನೀನು ಕಷ್ಟ ಸಾವಿರ ಇರ್ತವೆ ನೋವು ಎಲ್ಲರಿಗೂ ಕಷ್ಟ ಇರ್ತವೆ ಕಷ್ಟ ಇನ್ನೇನು ಮನ್ಸಿಗೆ ಬರ್ದ ಇನ್ನೇನು ಮರಕ್ಕೆ ಬರ್ತಾ ಇದೆ ಕಷ್ಟ ಎಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕಪ್ಪ ಹಾಂ ಯಾಕೆ ಮತ್ತೆ ಮದುವೆ ಮಕ್ಕಳು ಸಂಸಾರ ಅಂತ ಯಾಕೆ ಇದೇನು ಎಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು ಅದಿರ್ಲಿ ನಾವು ಸಾವಿರ ಬರ್ಕೊತೀವಿ ಸಾವಿರ ರೂಪಾಯಿ ಕೊಡ್ಸಲ್ಲ ನೀನು ಏ ಸಂಕ್ರಣ ಅದಕ್ಕೆ ನೋಡು ನೀನು ಕೈಲಾದಷ್ಟು ಬರ್ಸು ಆದರೆ ಏನು ಗೌಡ್ರೇನು ಬೇಜಾರು ಮಾಡ್ಕೊಂಬಲ್ಲಪ್ಪಾ ನೀನು ಕೈಲಾದಷ್ಟು ಬರ್ಸ ಅಷ್ಟೇನ ಗೌಡ್ರ ಮಂತ್ರಕ್ಕೆ ಬಂದಾಗ ಸಮಸ್ಯೆ ಹೇಳ್ಕೊಂಬತ್ತರಲ್ಲ ಹೇಳ್ಕ ಬೇಡ ಬಲ್ಲ ಅದಕ್ಕೂ ಒಂದು ಟೈಮ್ ಬತ್ತೈತೆ ಅದಕ್ಕೂ ಒಂದು ಟೈಮ್ ಬತ್ತೈತೆ ಅವಾಗ ಹೇಳ್ಕೋಬೇಕು ಈಗ ಗಣೇಶಕ್ಕೆ ದುಡ್ಡು ಕೇಳಕ್ಕೆ ಬಂದಿದ್ದೀವಿ ಗೌರವಯುತವಾಗಿ ಭಕ್ತಿಯಿಂದ ನಿನ್ನ ಕೈಲಿ ಎಷ್ಟು ಸಹಾಯ ಆಗ್ತೈತೋ ಅಷ್ಟು ಮಾಡು ಅರ್ಥ ಆಯ್ತಾ ಆತು ಕಳ್ಳ ಸಿನಪ್ಪಾ ಗೌಡ್ರೆ ಬರ್ಕಾಡ್ರಿ ನಮ್ಮ ಮನೆಯಿಂದಲೂ ಒಂದು ಮುನ್ನೂರು ರೂಪಾಯಿ ಅಂತ ಬರ್ಕಳ್ರಿ ಆಹಾ ಇದು ಕಳ್ಳ ಲಕ್ಷ್ಣವಾದ ಮಾತು ಅಂದ್ರೆ ಇದು ಲಕ್ಷ್ಣವಾದ ಮಾತು ಗೌಡ್ರಿ ಬರ್ಕಳ್ಳಿ ನಮ್ಮ ಶಂಕರಪ್ಪಂದು ಮುನ್ನೂರು ರೂಪಾಯಿ ಗಣೇಶ ಚತುರ್ಥಿಗೆ ಶಂಕರಪ್ಪ ನೀಡ್ತಿರ್ತಕ್ಕಂಥ ದುಡ್ಡು ಮುನ್ನೂರು ರೂಪಾಯಿ ಬರ್ಕಳ್ಳಿ ಗೌಡ್ರಿ ಲೇ ಶಂಕರಣ್ಣ ನಾನು ಊರ ಗಣಪತಿ ಹಬ್ಬ ಮಾಡಬೇಕು ಅಂತ ಅನ್ಕೊಂಡಿರೋದು ಎಲ್ಲರೂ ಒಂಥಕ್ಕೆ ಸೇರಿ ಒಗ್ಗಟ್ಟಿನಿಂದನಾ ನಮ್ಮೂರು ಜನ ನಾವೆಲ್ಲ ಒಂದಾಗಿದ್ದೀವಿ ಅಂತ ತೋರ್ಸಕ್ಕೆ ಅಷ್ಟೇನ ಹ್ಞೂ ಅವ್ರಿವ್ರನ್ನ ಭಿಕ್ಷೆ ಬೇಡಿ ಅವ್ರಿವ್ರ ತೆಗೆ ಕಷ್ಟ ಕೊಟ್ಟು ಅವ್ರವ್ರಿಗೆಲ್ಲ ನೋವು ಕೊಟ್ಟು ಗಣಪತಿ ಮಾಡಬೇಕು ಅಂತ ಏನಿಲ್ಲ ನಿಂತಾಗ ಹತ್ತೇ ರೂಪಾಯಿ ಇದ್ರು ಕೊಡು ಅದನ್ನೇ ಹಾಕಿನಿ ಹೆಚ್ಚು ಕಮ್ಮಿ ಬಂದಿದ್ದು ನಾನು ಹಾಕ್ಯಂಡು ನಾನು ಗಣಪತಿ ಹಬ್ಬ ಮಾಡ್ತೀನಿ ಇಲ್ಲ ಅಂತಲ್ಲ ನನ್ನ ಉದ್ದೇಶ ಏನಂದರೆ ಊರಗಳು ಜನ ಎಲ್ಲನ ಸುಖವಾಗಿ ಸಂತೋಷವಾಗಿ ನೆಮ್ಮದಿಗಿರಬೇಕು ಎಲ್ಲ ನಾವೆಲ್ಲ ಒಗ್ಗಂಟನಾಗೆ ಒಂದೂರ ರೊಮ್ಮಂಗೆ ಇರಬೇಕು ಅಷ್ಟೇ ಕಣಪ್ಪ ಶಂಕರಾಣ ನಂದು ಇರೋದು ಹಾ ಇದೇನಪ್ಪ ಗೌಡ್ರು ಎದ್ದಾಸಕ್ಕೆ ಬಂದು ಮನೆ ಬಾಗಿಲಿಗೆ ಬಂದು ದುಡ್ಡು ಕೇಳ್ತಾರೆ ಅಂತ ನೀನು ತಪ್ಪು ತಿಳ್ಕೊಬೇಡ ನೀನು ಹೆಂಗ ಹಾ ಶಂಕರಣ್ಣ ಈಗ ಮುನ್ನೂರು ರೂಪಾಯಿ ಬರ್ಕೊಂಡಿದ್ದೀನಿ ನಾಳಿಕ ನಾಡ್ದ ಬೋರಾಜ್ನ ಇಲ್ಲ ಸೀನಾಪ್ತ ಓದ್ತಾರೆ ಅವ್ರ ಕೈ ಕೊಟ್ಟು ಬಿಡು ಸರಿನಾ ಗೌಡ್ರೇ ಗೌಡ್ರೆ ನಿಮ್ಮ ಬಗ್ಗೆ ನಾವೆಂದನತ್ತ ಅಪಾರ್ಥ ಮಾಡ್ಕೊಂಡಿದ್ದೀವಿ ತಪ್ಪು ತಿಳ್ಕೊಂಡಿದ್ದೀವಿನ ಹೇಳ್ರಿ ನೀನು ನೀವಿರೋದ್ರಿಂದ ನಮ್ಮ ಬಲವಾಗಿದ್ದೀವಿ ನಾವು ನಾವಷ್ಟೇನು ಹ್ಮ್ ಏನ್ ಏನೇ ಬಂದ್ರು ಗೌಡ್ರ ಇದ್ದಾರೆ ನಮ್ಮ ಮೂರು ಗೌಡ್ರ ಇದಾರೆ ಅಂತ ನಮ್ಮ ತಾಯಣ್ಣ ನಾನು ಸುಳ್ಳು ಹೇಳ್ತಿಲ್ಲ ಹ್ಞೂ ಇದ್ದಾರೆ ಅಂತ ನಾವು ನಿಮ್ದೇ ಧೈರ್ಯವಾಗಿದ್ದೀವಿ ಇದ್ದೀವಿ ಆತು ಗೌಡ್ರು ಮುನ್ನೂರು ರೂಪಾಯಿ ಕೊಡ್ತೀನಿ ನಾಳಿಕೆ ಹ್ಞೂ ಚಂದಕ್ಕೆ ಮಾಡಿಸ್ರಿ ಗಣೇಶನ ಏನು ನಾವು ಹಬ್ಬ ತಿಮ್ಮೋದೇನು ಗೌಡ್ರಿ ಅದು ಊರರೆಲ್ಲ ಪೂಜೆ ಮಾಡಿಸ್ತಾರೆ ಊರರೆಲ್ಲ ಪ್ರಸಾದ ತಿಂತಾರೆ ಯಾರ ಒಳ್ಳೇದಾಗಲಿ ಅಷ್ಟೇನ ಹ್ಞೂ ಓರಿ ಒಳ್ಳೇದಾಗಲಿ ಆತು ಕಳ್ಳ ಶಂಕರ ಬತ್ತಿ ಕೊಡಪ್ಪ ನಾವೀನ ಅಮಣಿ ಸವಿತಮ್ಮ ಬತ್ತಿವಮ್ಮ ಅಮಣಿ ಸವಿತಮ್ಮ ಅಲ್ಲಿ ಇಪ್ಪತ್ತೇಳನೇ ತಾರೀಕು ಒಂದಿಟ್ಟು ನೆಲ ಒಲೆ ಬಳ್ದುಬಿಟ್ಟು ಹಾಂ ಬರ್ಮಲ್ಲಿ ಗಣೇಶ ಗಣೇಶನಿತ್ತು ಇಕ್ಕತ್ತ ಬಂದು ಒಂದಿರ ಸಗಣಿ ಬಗಡ ಎಲ್ಲ ಹಾಕಿ ಬಿಟ್ಟು ರಂಗೋಲಿ ಹಿಂಗೋಲೆ ಬಿಟ್ಟು ಚೆಂದಕ್ಕೆ ಮಾಡ್ಬೇಕ ನಮ್ಮ ಹೆಂಗುಸ್ರೆಲ್ಲ ಸೇರ್ಕೊಂಡು ಒಂಥರ ಊರು ಹಬ್ಬದಂಗೆ ಮಾಡ್ಬೇಕು ಹೆಂಗ ಹತ್ತಿರ ಕೋಣಪ್ಪ ಹಂಗಾರೆ ಹಾತ ಗೌಡ್ರಿ ಒಳ್ಳೆದಾಗಲಿ ಹೋಗ್ಬರಿ ನಡಿರಲ್ಲ ಏಯ್ ಶೀನಾ ಬರಜ ನಡೀರಲ್ಲ ಬೇರೆ ಮಂತ ಕೋನ ಅಯ್ಯ ನೀನ್ನ ಒಂದೇ ಮಂತ ಈಟೊತ್ ನಿಂತ್ಕೊಂಡು ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಾವು ಊರು ಮುಗಿಸೋದು ಯಾವಾಗಲ್ಲ ಲೇ ಸೀನಾ ನಡಿಯಲ್ಲ ನಡಿಯೋ ಅಂದ್ರೆ ನಿಂತ ನೋಡ್ತೇವೆ ಓಯ್ ಹಿಂಗ ಹೊಂಬ್ತೀನಿ ಅಂತಲ್ಲ ಯಾವ ಊರಾಗು ಗೌಡ್ರುಗಳು ಹಿಂಗಿರಲ್ಲ ಬಿಡು ಹಾ ಎಂತ ಒಳ್ಳೆ ಮನ್ಸ ನಮ್ ಶಿವಲಿಂಗಪ್ಪ ಭಗವಂತ ದೇವ್ರಿ ಇವ್ರನ್ನ ಆರೋಗ್ಯವಾಗಿ ಸಂತೋಷವಾಗಿ ಕಡೆ ಊಕಡೆ ಕಡೆ ನಮ್ ಗೌಡ್ರು ಏನೇ ತೊಂದ್ರೆ ಆದ್ರೂ ನಾವು ಅವ್ರ ಮಂತಕ್ಕೆ ಹೋದ್ರೆ ಸಹಾಯ ಮಾಡ್ತಾರೆ ಕೈಲಾದೋಟಂತೂ ಸಹಾಯ ಮಾಡ್ತಾರೆ ಹ್ಮ್ ದೇವ್ರ ಚಂದಕ್ಕೆ ಇಕ್ಕೊಂಡಿರ್ಲಿ ಅವ್ನ

ಬೋಲು ಬಿಸ್ಲಾಕ್ ಬಿಸ್ಲಾಕಬೇಡ ಅಂತ ಹೇಳ ಏನು ಸಮಾಚಾರ ಓ ಗೌಡ್ರು ಕರ್ಕೊಂಬಂದಿದೀಯಾ ಸೀನಪ್ಪ ಬಂದೆವನೇ ನೀನು ಬಂದಿದ್ಯಾ ಏನರಪ್ಪ ಸಮಾಚಾರ ಎಲ್ಲರೂ ಬಂದಿದ್ದೀರಾ ರೇಜಾ ಅದೇ ಈಗ ಇಪ್ಪತ್ತೇಳನೇ ತಾರೀಕು ಗಣಪತಿ ಹಬ್ಬ ಮಾಡ್ತಾ ಇದ್ದೀವಿ ಮನಮಂತ ಕೂವಾಗಿ ಹೋಗಿ ದುಡ್ಡು ಎತ್ತುತ್ತಾ ಇದ್ದೀವಿ ನೀನು ಕೈಲೇಟ ಕೈತಾಟೋ ದುಡ್ಡು ಅಂತನ ಅಂತಾನೆ ಇದ್ದೀವಿ ಏಳ್ಟ ಮರ್ಕಮನ ಅಯ್ಯ ಗೌಡ್ರೆ ನನ್ನ ಯಾತ್ಲೋ ಸ್ವಾಮಿ ದುಡ್ಡು ಹಾಂ ಈ ಯಾಕೆ ಇನ್ನೂ ಪೆನ್ಷನ್ ದುಡ್ಡು ಕೊಟ್ಟಿಲ್ಲ ನನಗೆ ಅದನ್ನು ಕೊಡ್ತಾನೆ ಕೊಡ್ತೀನಿ ಇವಾಗ ನಿಮ್ಮ ತಗಿರೋದನ್ನ ಹಾಕೊಂಡು ಮಾಡ್ರಿ ಆ ಪೆನ್ಷನ್ ದುಡ್ಡು ಗೊತ್ತೈತಲ್ಲ ಅವಾಗ ಕೊಟ್ಬಿಡ್ತೀನಿ ಏಯ್ ಬೋರಜ ಏನ್ಲ ವಜ್ಜಿಂಗ್ತಾನೆ ಹಾ ಯಾವ ಪೆನ್ಷನಿಗೆ ಬಂದಾಗ ಕೊಡ್ತೀನಿ ಅಮ್ತಾನೆಲ್ಲೇ ನನ್ನ ಮಗ ಇವನು ಈಗ ನೋಟ್ ಅಂತ ನನ್ನ ಮಗ ಇಸ್ಕೊಳ್ರಿ ಕೇಳ್ರಿ ಓ ಇವ್ರೆ ಹುಚ್ಚ ಕರ್ಮಿಡಿಯ ಕರ್ಮಿ ನಡಿಯ ಅಂತ ನನ್ನ ಮಗ ಇಸ್ಕೊಳ್ರಿ ಏನು ಕೇಳ್ರಿ ಒಂದ್ ನೂರ ಐವತ್ತ ಕೇಳ್ರಿ ಕೊಡ್ತಾನೆ ಈಗ್ಲೂನು ಏ ನನಗೆ ಕೇಳಕ್ ಒಂತ ಲೇ ಜಿನಪ್ಪ ಬರ್ಲಾ ನೀನೇ ಕೇಳಬಾರ್ಲಾ ಏ ಕರಿಯಜ್ಜ ಗೌಡ್ರು ಬಂದ ನಿಮ್ ಮಾಸ್ತಿ ಕೇಳ್ತಾ ಇದಾರ ಮನೆ ಕೇಳ್ತಾ ಇದಾರ ಒಡವೆ ಕೇಳ್ತಾ ಇದಾರ ಗಣಪತಿ ದುಡ್ಡು ಕೊಡೋ ಅಂತ ಕೇಳ್ತಿರೋದು ಹಂಗಾರೆ ಇಷ್ಟಪ್ಪ ಮುನ್ಸಿಗೆ ನೀನು ಇನ್ನೂರ ಐವತ್ತು ದುಡ್ಡು ಕೇಳಿಲ್ವೇ ಎಷ್ಟು ಕೊಡ್ಕೋಳ ಜಯ್ಯ ದೇವ್ರೇ ನೀವೆಲ್ ಬಿಡಂಗಲ್ಲಪ್ಪ ಬರ್ಕಳ್ರಪ್ಪ ಅಂದು ಒಂದು ನೂರು ರೂಪಾಯ್ ಗೌಡ್ರಿ ಬರ್ಕೊಳ್ಳ್ರಿ ಕರಿ ಹೆಜ್ಜೆ ಏನ ನೂರೈವತ್ತು ಅಲ್ಲ ಕಣಲ ನೂರು ರೂಪಾಯಿ ಸಾಕು ಆತು ಕೊಡ್ರಿ ಒಂದು ಐವತ್ತು ರೂಪಾಯಿ ಮೈನೇಸ್ ಮಾಡ್ಕೊಂಡು ನೂರು ರೂಪಾಯಿ ಬರ್ಕೊಂಬಿಡ್ರಿ ಸಾಕು ಏ ಕರಿಯೇಜ ಅಡಿ ಇಪ್ಪತ್ತೈದು ತಾರೀಕು ಎಲ್ಲ ನೀ ಮನೆ ಮಕ್ಕಳೆಲ್ಲ ಕರ್ಕೊಂಡ್ಬಂದು ಅಲ್ಲಿ ಪ್ರಸಾದ ಕೊಡ್ತಾರೆ ಹಾಂ ಪೂಜೆ ಮಾಡಿಸಿ ಅವತ್ತು ಗಣಪತಿ ಇಕ್ತಿವಿ ಬಂದ್ಬಿಡ್ತಾ ಎಲ್ಲರೂ ಒಂದು ಕಡೆ ಆತು ಕೊಡ್ರಪ್ಪ ಬತ್ತಿನ ಹೋಗ್ರಪ್ಪ ಬತ್ತಿನ ಹೋಗ್ರು ಅವ್ರೇ ಮಗ ಕರಿಯೇಜ ನಾಟಕ ನಮ್ಮ ಮಗ ಹಾಂ ವಯಸ್ಸಾದಂಗೆ ಆದಂಗೆ ಬುದ್ಧ ಒಂದ್ರಾಗ್ತಾರೆ ನಡೀರಿ ಗೌಡ್ರಿ ವಾಹನ ಪ್ರಮಿಳಮ್ಮ ಆಮೇಲೆ ಪ್ರಮೀಳಮ್ಮ ಬಾರಮ್ಮ ಮೈಲ್ ಒಂದ್ ನಿಮ್ಸಾರ ಯಾರಿದು ಹೋ ಗೌಡ್ರು ಬಂದಿದ್ದಾರೆ ಬನ್ನಿ ಗೌಡ್ರಿ ಒಳಗಡೆ ಇಲ್ಲ ಕಣಮ್ಮ ಬರಕ್ ಓದ್ತಿಲ್ಲ ಆ ಕರಿ ಪ್ರಮಿಳಮ್ಮ ಕರಿ ಇಲ್ಲಿ ಪ್ರಮು ಏ ಪ್ರಮು ಬಾರಿ ಇಲ್ಲಿ ಗೌಡ್ರು ಬಂದಿದ್ದಾರೆ ಏನ್ ಸಣ್ಣ ಏನು ನಿಮ್ಗೆ ಕೇಳ್ಕೊಂಡು ಗೌಡ್ರು ಬಂದಿದ್ದಾರೆ ಮಾತಾಡ್ಸೇ ಗೌಡ್ರಿ ಬರೀ ಕಾಫಿ ಇರ್ತೀನಿ ಇಲ್ಲ ಕಣಮ್ಮ ಅಮ್ಮಡಿ ಪ್ರವೀಣಮ್ಮ ನಾನು ಬಂದಿದ್ದು ಅದೇ ಇಪ್ಪತ್ತೇಳನೇ ತಾರೀಕು ಗಣಪತಿ ಇಕ್ತೀವಿ ನಿನಗೆ ಗೊತ್ತಲ್ಲ ಎಲ್ಲಾನು ಅದಕ್ಕೆ ಮನಮಂತಕ್ಕೆ ಹೋಗಿ ನಿಮ್ಮ ಕೈಲಾದೋಟು ಸಹಾಯ ಮಾಡ್ರಿ ಅಂತ ಕೇಳ್ಕೊಂಡು ಹೋಗ್ತಿದ್ದೀವಿ ಯಾಕಂದ್ರೆ ಊರನ್ನೆಲ್ಲ ಸೇರಿಸಿ ಗಣಪತಿ ಹಬ್ಬ ಮಾಡೋಣ ಅಂತ ಅಷ್ಟೇ ಇನ್ನೇನಿಲ್ಲ ನಾನು ಒಬ್ಬನೇ ಮಾಡಂಗಿದ್ರಿ ಯಾವತ್ತಲೂ ಮಾಡ್ತಿದ್ದೆ ಹ್ಮ್ ಬೇಡ ಯಾಕೆ ಊರರೆಲ್ಲ ಸೇರಿ ನಾವೆಲ್ಲ ಒಂದು ಅಂತ ಹೇಳ್ಬೇಕು ಅಂತ ಗಣಪತಿ ಹಬ್ಬ ಮಾಡ್ತಾ ಇದ್ದೀವಿ ಸರಿನಾ ಬರ್ಕಮ್ಮಿ ನಂದು ಬರ್ಸೆ ಇನ್ ಮಿಕ್ಕಿದ್ದೆಲ್ಲ ನಾನು ಕೊಡ್ತೀನಿ ಒಟ್ಟು ಫೈವ್ ಹಂಡ್ರೆಡ್ ಕೊಡೋಣ ಸರಿನಾ ಪಾಪ ಅವರೆಲ್ಲ ಅಷ್ಟು ಮುಂದೆ ಬಿದ್ದು ಮಾಡಿಸ್ತಿದ್ದಾರೆ ನಾವು ಅವ್ರಿಗೆ ಸಹಾಯ ಮಾಡಬಾರ್ದೇ ಫೈವ್ ಹಂಡ್ರೆಡ್ ಬರ್ಕೊಳ್ಳಿ ಐನೂರು ರೂಪಾಯಿ ಬರ್ಕೊಳ್ಳಿ ನಮ್ಮ ಮನೆಯಿಂದ ಸರಿನಾ ಏನ್ ಬೆಂಗಳೂರು ಸ್ಟೈಲ್ ಆಯ್ತಿದಾರಲ್ಲ ಅವ್ರದರನೇ ಅವ್ರ ಮನ್ಸು ದೊಡ್ಡದು ಆಯ್ತು ನಮ್ಮ ಪ್ರಮೀಳಮ್ಮ ಐನೂರು ರೂಪಾಯಿ ಓ ಸುಶೀಲ್ ಪ್ರಮೀಳಮ್ಮನವರೇ ನಿಮಗೆ ಭಾಳ ಒಳ್ಳೇಲಿ ಗಣಪತಿ ಭಾಳ ಒಳ್ಳೇದು ಮಾಡಲಿ ನಿಮಗೆ ಅಮ್ಮಣಿ ಈಗ ನಾಳೆಗೆ ಸೀನಪ್ಪನ ಬೋರೋದ್ನ ಬಂದು ದುಡ್ಡು ಇಸ್ಕೊಂಡು ಹೋಗ್ತಾರೆ ನಾವೀಗ ಬರ್ತೀವಿ ಅವಾಗ ಹಾಂ ಐನೂರು ರೂಪಾಯಿ ಬರ್ಕೊಂಡಿದ್ದೀವಿ ಹ್ಞೂ ಸರಿ ತಗೊಳಿ ಆಯ್ತು ಈ ರೇಟ್ ಕಾನೇ ದುಡ್ಡು ಕೊಡ್ತೀವಿ ಹಾಂ ಕಾಂಟೀಸ್ತೀನಿ ಬನ್ರಿ ಆಯ್ತು ಬೇಡ ಕಣಮ್ಮ ಇನ್ನು ಮಾನುಗಳು ಜಾಸ್ತಿ ಇದ್ದಾವೆ ಓಡಾಡ್ಕೊಂಡು ಹೋಗ್ಬೇಕು ಹಾಂ ನಾವೇನು ಬರೋಣ ಬತ್ತೀವಿ ಕಣಮ್ಮ ಗಿರ್ಜಮ್ಮ ಬತ್ತೀವಿ ಹಾಂ ಆಯ್ತು ನೋಡಿರಿ ಬಾಯ್ ಬಾಯಿ ಮಕ್ ಬೆಂಕಿಯ ಪ್ರಮೋ ಆದ್ರೂ ನಿಮ್ ಮೂರ್ ನನಗ್ ತುಂಬಾ ಇಷ್ಟ ಆಯ್ತು ಕಣೆ ಗೌಡ್ರು ಇಷ್ಟು ಮುಂದಾಳತ್ವ ವಹಿಸ್ಕೊಂಡ್ ಕೆಲಸ ಮಾಡ್ತಾರಲ್ವಾ ನನಗ್ ಬಹಳ ಇಷ್ಟ ಆಯ್ತಮ್ಮ ಆಯ್ತಮ್ಮಯೋ ನಮ್ಮ ಗೌಡ್ರು ಅಂದ್ರೆ ಹಂಗೆ ಹ ಒಂಥರ ನ್ಯಾಯ ದೇವ್ರ ಇದ್ದಂಗ್ ನಮ್ಮೂರಿಗೆ ಅಲ್ಲನ ಅವರೇ ಒಂಥರ ಲೀಡ್ರು ಹ್ಞೂ